Hello everyone, welcome back to my channel. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದು ಒಳ್ಳೆ ಟಿಪ್ಸ್ ಜೊತೆ ಬಂದಿದ್ದೀನಿ, ತುಂಬಾ ಯೂಸ್ಫುಲ್ ಆಗುವಂಥ ಟಿಪ್ಸು. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಹಾಗೆ ವೀಡಿಯೋ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾವು ಈ ರೀತಿ ಯಾವ್ದಾದ್ರು ಒಂದು ಪ್ಲ್ಯಾಸ್ಟಿಕ್ ಡಬ್ಬಿಗಳು ಒಡೆದೋಗಿರೋದು ಅಥವಾ ಮೊರನೋ ಏನಾದರೂ ಒಂದು ಈ ಥರ ಒಡೆದಿದ್ರೆ ತುಂಬಾ ಉಪಯುಕ್ತ ಮಾಹಿತಿ ಫ್ರೆಂಡ್ಸ್. ಈ ರೀತಿ ಮಾಡಿ ತುಂಬಾ ಬೇಗನೂ ಯೂಸ್ಫುಲ್ ಆಗುತ್ತೆ. ನೋಡಿ, ಈಗ ನಾನು ಉಪ್ಪು ತಗೊಂಡಿದ್ದೀನಿ, ಪುಡಿ ಉಪ್ಪು ತಗೊಂಡಿದ್ದೀನಿ. ಇದನ್ನು ಎಲ್ಲಿ ಒಡೆದಿದೆಯಲ್ಲ ಆ ಜಾಗದಲ್ಲಿ ಹಾಕಬೇಕು. ಮತ್ತು ನೀವು ಯಾವುದು ಗ್ಲೂ ಅಂದರೆ ನಾವು ಯಾವ ಫೆವಿಕ್ವಿಕ್ಕು ಅಥವಾ ನಿಮ್ಮಲ್ಲಿ ಯಾವುದು ಗ್ಲೂ ಇದೆಯೋ ಅದನ್ನು ಹಾಕ್ತಾ ಬಂದರೆ ತುಂಬ ಚೆನ್ನಾಗಿ ಅಂಟ್ಕೊಬಿಡುತ್ತೆ ಫ್ರೆಂಡ್ಸ್. ತುಂಬ ಯೂಸ್ಫುಲ್ ಆಗುತ್ತೆ. ಇದು ಒಡೆದೋಗಿದೆ ಅಂತ ಬಿಸಾಕೋ ಬದಲು ಈ ರೀತಿ ಮಾಡಿ ನೋಡಿ, ತುಂಬಾ ಯೂಸ್ಫುಲ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಒಡೆದಿಲ್ಲ ಅನ್ನೋ ರೀತಿಲಿ ಅಂಟ್ಕೊಬಿಟ್ಟಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಲ್ಲ. ಇದು ನಾವು ಹೊರಗಡೆ ಬಳಸೋ ಮೊರ, ಇದು ತುಂಬ ಒಡೆದೋಗಿತ್ತು, ಆದರೆ ನೋಡಿ ಎಷ್ಟು ನೀಟಾಗಿ ಅಂಟ್ಕೊಂಡಿದೆ. ಒಂದು ಪುಡಿ ಉಪ್ಪಿಂದ ಈ ರೀತಿಯೂ ಉಪಯುಕ್ತ ಆಗುತ್ತೆ ಫ್ರೆಂಡ್ಸ್, ಟ್ರೈ ಮಾಡಿ. ಈಗ ನಾನು ಕವರಲ್ಲಿ ಏನಾದರೂ ನಾವು ಹೊರಗಡೆ ಹೋಗ್ಬೇಕಾದ್ರೆ ಒಂದು ನೀರು ಅಥವಾ ಯಾವುದಾದ್ರೂ ಒಂದು ವೇಸ್ಟ್ ಚೆಲ್ಲಬೇಕು ಅಂತಂದರೆ ನೋಡಿ ಈ ರೀತಿ ಕವರೆಲ್ಲ ಹಾಕೊಂಡಿರ್ತೀವಿ. ಅಥವಾ ಸಾಂಬಾರು ಗಿಂಬಾರು ಅಂಗಡೀಲಿ ಕಟ್ಸ್ಕೊಬೇಕಂದ್ರೆ ಈ ಥರ ಕಟ್ಕೊಟ್ಟಿರ್ತಾರಲ್ಲ, ಆಗ ನೋಡಿ ಚೆಲ್ದಿದಂಗೆ ನಾವು ಯಾವ ರೀತಿ ಮಾಡಬೇಕು ಅಂತಂದರೆ ಈ ಟ್ರಿಕ್ ಮಾಡಿ ತುಂಬಾ ಯೂಸ್ಫುಲ್ ಆಗುತ್ತೆ. ಎಲ್ಲೂ ಕೂಡ ಲೀಕ್ ಆಗೋಲ್ಲ, ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಇದಂತೂ ಉಪಯುಕ್ತ ಮಾಹಿತಿ ಆಗಿರುತ್ತೆ ಅನ್ಕೋತೀನಿ ಫ್ರೆಂಡ್ಸ್, ಟ್ರೈ ಮಾಡಿ ಫ್ರೆಂಡ್ಸ್. ಬನ್ನಿ ಇನ್ನೊಂದು ಟ್ರಿಕ್ಕು. ನಾವು ಕವರ್ಗಳೆಲ್ಲ ಅಂಗಡೀಲಿ ಸಾಮಾನುಗಳೆಲ್ಲ ಕಟ್ಸ್ಕೊಬಂದಿರ್ತೀವಿ, ಈ ರೀತಿ ಕವರ್ಗಳೆಲ್ಲ ಇರುತ್ತೆ. ನಾವು ಮನೆಗೆ ಬಂದಮೇಲೆ ಅದನ್ನು ಸ್ಟೋರ್ ಮಾಡಿ ಇಟ್ಕೊತೀವಿ, ಯಾಕೆಂದರೆ ವೇಸ್ಟ್ ಕಸಗಳು ಬಿಸಾಕೋದು ಅಥವಾ ಏನಾದರೂ ಯೂಸ್ ಆಗುತ್ತೆ ಅಂತ ಹಾಗೆ ಇಟ್ಕೊತೀವಿ. ನಾವು ಹಾಗೇ ಒಂದು ಕವರಿಗೆ ತುಂಬಿಟ್ಟಿರ್ತೀವಿ, ತುಂಬಾ ಒಂಥರ ಗಲೀಜಾಗಿರುತ್ತೆ. ಅದಕ್ಕೇ ನಾನು ಇಲ್ಲೊಂದು ಯೂಸ್ಫುಲ್ ಆಗ ಆಪ್ಷನ್ ಹುಡುಕಿದ್ದೀನಿ ನೋಡಿ. ಈಗ ನಾವು ಒಂದು ಬಾಟಲ್ ನೋಡಿ, ಈ ರೀತಿ ಬಾಟಲ್ಗಳಿರುತ್ತೆ. ನಾವು ಟೀ ಸೊಪ್ಪು ಅಥವಾ ಏನಾದರೂ ತಂದಿರೋದು ಈ ರೀತಿ ಇದನ್ನ ಕ್ಯಾಪ್ನ ಹೋಲ್ ಮಾಡ್ಕೊಂಡು ನೋಡಿ ಈ ರೀತಿ ಇಟ್ಕೋಬೇಕು. ಮತ್ತು ನೋಡಿ ಎಷ್ಟು ನಾವು ಈ ಥರ ಎಲ್ಲ ತುಂಬಿಟ್ಕೋತೀವಿ ನೋಡಿ. ಇದು ನೋಡಿ ಎಷ್ಟು ಫೇಸ್ ಆಗುತ್ತೆ, ಎಷ್ಟು ಜಾಗ ಹಿಡಿಯುತ್ತೆ ಅಂತಂದರೆ ತುಂಬಾ ಜಾಗ ಹಿಡಿಯುತ್ತೆ. ಮತ್ತು ಜಿರಳೆಗಳು ಕೂಡ ಇದು ಈ ಥರ ಇರೋದ್ರಿಂದ ಜಿರಳೆಗಳು ಕೂಡ ಮನೆಗೆ ತುಂಬಾ ಸೇರ್ಕೊಬಿಡುತ್ತೆ. ಈ ರೀತಿ ಇಟ್ಕೊಂಡ್ರೆ ಜಿರಳೆಗಳು ಸೇರ್ಕೊಬಿಡುತ್ತೆ. ಅದಕ್ಕೆ ನಾವೊಂದು ಯೂಸ್ಫುಲ್ ಆಗಿರುವಂಥ ಟಿಪ್ಸ್ ನೋಡಿ, ಈ ರೀತಿ ಎಲ್ಲ ಕವರ್ಗಳನ್ನೆಲ್ಲ ನೀಟಾಗಿ ಜೋಡಿಸ್ಕೋಬೇಕು. ಈ ರೀತಿ ಮಡ್ಚಿಟ್ಕೋಬೇಕು ನೀಟಾಗಿ. ನಾವು ಕಸ ಇದ್ದರೂ ಕೂಡ ಎಲ್ಲನೂ ಕ್ಲೀನ್ ಮಾಡ್ಕೊಂಡು ಈ ರೀತಿ ಮಡ್ಚಿಟ್ಕೊಂಡ್ರೆ ರೀಯೂಸ್ ಆಗುತ್ತೆ ಫ್ರೆಂಡ್ಸ್. ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ನಾವು ಈ ಜಾಗ ಕೂಡ ಸೇವ್ ಮಾಡ್ಬೋದು ಮತ್ತು ಎಲ್ಲೂ ಜಿರಳೆಗಳು ಬರಲ್ಲ. ಈ ರೀತಿ ನಾವು ಮಾಡಿ ಇಟ್ಕೊಂಡ್ರೆ ಇಲ್ಲಿ ಎಲ್ಲ ಕವರು ಕೂಡ ಇದನ್ನು ಸಪ್ರೇಟಾಗಿ ಎಲ್ಲನೂ ನೀಟಾಗಿ ಮಡಚಿ ಇಟ್ಕೋಬೇಕು. ಮಡಚಿಟ್ಕೊಂಡು ಎಲ್ಲ ಎಷ್ಟು ಕವರ್ ಇದ್ದರೂ ನೀವು ಸ್ಟೋರ್ ಮಾಡ್ಬೋದು. ಈಗ ನಾನು ಈ ಬಾಟಲ್ಲು ಬೆಂಕಿಯಲ್ಲಿ ಇರೋದು ಕಾಯಿಸಿರೋದ್ರಿಂದ ನೋಡಿ ಈ ರೀತಿ ಎಲ್ಲನೂ ಕವರ್ ಹರಿದೋಗುತ್ತೆ. ಅದಕ್ಕೋಸ್ಕರ ನಾನು ಇಲ್ಲೊಂದು ಸ್ಟಿಕ್ಕರ್ ಅಂಟಿಸ್ತಾ ಇದ್ದೀನಿ. ಇದು ನೀವು ಹಂಗೆ ಕಟ್ ಮಾಡ್ಕೊಂಡು ಚಾಕಲ್ಲಿ ಹಂಗೆ ಕಟ್ ಮಾಡಿದರೆ ಇದು ಅವಶ್ಯಕತೆ ಇರೋಲ್ಲ. ನಾನು ಬೆಂಕಿಲಿ ಕಾಯಿಸ್ಕೊಂಡಿರೋದ್ರಿಂದ ಇದು ಕವರ್ ಎಳೆಯೋದ್ರಿಂದ ಹರ್ದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಈ ಟ್ರಿಕ್ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಗೆ ಯೂಸ್ಫುಲ್ ಆದರೆ ಇದನ್ನು ಮಾಡಿ, ಇಲ್ಲ ನೀವು ಚಾಕಲ್ಲೇ ಕಟ್ ಮಾಡ್ಕೊಂಡಿದ್ರೆ ಇದರ ಅವಶ್ಯಕತೆ ಏನಿರೋಲ್ಲ. ನಾನು ಇದನ್ನು ಮಾಡ್ಕೊಂಡಿದ್ದೀನಿ. ಈಗ ನಾನೆಲ್ಲ ಕವರ್ನೆಲ್ಲ ಮಡಚಿಟ್ಟಿದ್ನಲ್ಲ, ಅದನ್ನು ಈಗ ಜೋಡಿಸ್ತಾ ಇದ್ದೀನಿ. ಯಾವ ರೀತಿ ಜೋಡಿಸೋದಂತ ನೋಡೋಣ ಬನ್ನಿ. ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಇದಂತೂ ತುಂಬ ನೀವು ಎಷ್ಟೇ ಕವರ್ ಇದ್ದರೂ ಸ್ಟೋರ್ ಮಾಡ್ಬೋದು ಫ್ರೆಂಡ್ಸ್. ಇದಂತೂ ಎಲ್ಲ ಲೇಡೀಸು ಈ ರೀತಿ ಮಾಡಿಟ್ಕೊಂಡ್ರೆ ಕವರು ಬೇಕಾಗುತ್ತೆ ಮತ್ತು ಪ್ಲೇಸ್ ಸೇವ್ ಆಗುತ್ತೆ ಮತ್ತು ಗಲೀಜು ಆಗೋಲ್ಲ. ನಾವು ವೇಸ್ಟ್ ಏನಾರಿದ್ದರೂ ಬಿಸಾಕ್ಬೋದು ಫ್ರೆಂಡ್ಸ್. ಇದು ಪ್ಲ್ಯಾಸ್ಟಿಕ್ ಆದಷ್ಟು ಅವಾಯ್ಡ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಅದರಿಂದ ನಾವು ಕೂಡ ಪ್ಲ್ಯಾಸ್ಟಿಕ್ ಬಳಸಬಾರ್ದು. ಅನಿವಾರ್ಯವಾಗಿ ಸಾಮಾನುಗಳು ಕೊಡ್ತಿರ್ತಾರಲ್ಲ, ತಂದಿರ್ತೀವಿ, ಅದಕ್ಕೋಸ್ಕರ ಈ ರೀತಿಯಾಗಿ ಕೂಡ ನಾವು ಸೇವ್ ಮಾಡಿಟ್ಕೋಬೋದು. ಇಲ್ಲಾಂದರೆ ನಾವು ಬೇಡ, ಪ್ಲಾಸ್ಟಿಕ್ ಯೂಸ್ ಮಾಡೋದು ಬೇಡ ಅಂತಂದರೆ ಒಂದು ಬೆಂಕಿ ಹಾಕಿ ಕೂಡ ಸುಟ್ಟಾಕ್ಬಿಡ್ಬೋದು. ತುಂಬಾ ಹಾನಿಕರ ಫ್ರೆಂಡ್ಸ್ ಇದಂತೂ. ಪ್ಲಾಸ್ಟಿಕ್ ಆದಷ್ಟು ಅವಾಯ್ಡ್ ಮಾಡಬೇಕು, ನಾವು ಕೂಡ ಅವಾಯ್ಡ್ ಮಾಡಬೇಕು ಫ್ರೆಂಡ್ಸ್. ಇದು ತುಂಬಾ ಪ್ಲಾಸ್ಟಿಕ್ ಅನ್ನೋದು ತುಂಬಾ ಇದು ಹಸುಗಳು ಯಾವುದಾದ್ರು ಪ್ರಾಣಿಗಳೆಲ್ಲ ಇದನ್ನು ತಿನ್ನೋಕ್ಕೆ ಸ್ಟಾರ್ಟ್, ನಾವು ಏನಾದರೂ ಬಿಸಾಕಿರ್ತೀವಲ್ಲ ಅದನ್ನು ತಿನ್ನೋಕ್ಕೆ ಬಂದಿರ್ತವೆ, ಪಾಪ ಅವಕ್ಕೂ ಹೊಟ್ಟೆಗೆಲ್ಲ ಸೇರ್ಕೊಬಿಡುತ್ತೆ. ಅದರ ಬದಲು ನಾವು ಕಸದ ಜೊತೆಗೆ ಬೆಂಕಿ ಹಾಕಿ ಸುಟ್ಟಾಕ್ಬಿಟ್ರೆ ಎಲ್ಲನೂ ಕಸನೂ ಸುಟ್ಟಂಗಾಗುತ್ತೆ ಮತ್ತು ಪ್ಲಾಸ್ಟಿಕ್ಕೂ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡೋದ್ರಿಂದ ತುಂಬಾ ಯೂಸ್ಫುಲ್ ಆಗುತ್ತೆ. ನೋಡಿ ಈ ರೀತಿ ನೋಡಿ ಎಲ್ಲ ಕವರು ಕೂಡ ಈ ಥರ ಸುತ್ತಿಟ್ಕೊಂಡ್ರೆ ನಾವೊಂದು ಅದೇ ನೋಡಿದ್ರಲ್ಲ ಫಸ್ಟ್ ವೀಡಿಯೋದ ಮೊದಲೇ, ಆ ಥರದೊಂದು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ತುಂಬ ಜಾಗನೂ ಕೂಡ ಸೇವ್ ಆಗುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಇದೇ ರೀತಿ ನಾನು ಯೂಸ್ಫುಲ್ ಟಿಪ್ಸ್ ನನ್ನ ಚಾನಲಲ್ಲಿ ಹಾಕಿದ್ದೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದ್ದರೆ ಒಂದು ಸರಿ ನನ್ನ ಚಾನಲ್ ಚೆಕ್ ಮಾಡಿ, ತುಂಬಾ ಉಪಯುಕ್ತ ಮಾಹಿತಿಗಳಿದ್ದಾವೆ, ಒಂದ್ಸರಿ ಚೆಕ್ ಮಾಡಿ. ಅದಕ್ಕೂ ಲೈಕ್ ಮತ್ತು ಕಮೆಂಟ್ ಮಾಡೋದಂತೂ ಮರಿಬೇಡಿ ಫ್ರೆಂಡ್ಸ್. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ಈ ರೀತಿ ಎಲ್ಲ ಆದಮೇಲೆ ನೋಡಿ ಎಷ್ಟು ಎಷ್ಟು ಪೇಪರ್ ಕೂಡ ನೀವು ಎಷ್ಟು ಕವರ್ ಇದ್ದರೂ ಸೇವ್ ಮಾಡಿ ಇಟ್ಕೋಬೋದು. ಈಗ ನಾನು ಅದೇ ಬಾಟ್ಲಿಗೆ ಹಾಕತ್ತಾ ಇದ್ದೀನಿ. ಇವಾಗ ಯಾವ ಥರ ಬಾಟ್ಲ್ ಇದ್ದರೂ ಕೂಡ ಹಾಕೋಬೋದು. ಅಂದರೆ ನೋಡಿ ಈ ರೀತಿ ಕ್ಯಾಪ್ ಓಪನ್ ಮಾಡಿರಬೇಕು. ಹಾಗಾದರೆ ನಮಗೆ ನೋಡಿ ಎಷ್ಟೊಂದು 10-15 ಕವರ್ ಕೂಡ ತುಂಬಾ ಸೇವ್ ಮಾಡ್ಬೋದು ಫ್ರೆಂಡ್ಸ್. ಈ ರೀತಿ ಹಾಕಿ ನೋಡಿ ಈ ರೀತಿ ಎಳೆಯೋದ್ರಿಂದ ನೋಡಿ ಒಂದಾದಮೇಲೆ ಒಂದು ಬರುತ್ತೆ. ಈಗ ಜಾಗನೂ ನೋಡಿ ಎಷ್ಟು ಸೇವ್ ಆಗಿತ್ತು ಅಲ್ವಾ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಹಾಗೆ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you for watching.